ವಚನ: ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.
ವಚನದ ಅರ್ಥ: ಕಳ್ಳತನ ಮಾಡಬೇಡ, ಕೊಲ್ಲಬೇಡ, ಸಿಟ್ಟು ಮಾಡಬೇಡ, ಪರರ ದೂಷಣೆ ಮಾಡಬೇಡ, ಆತ್ಮ ಪ್ರಶಂಸೆಯಲ್ಲಿ ತೊಡಗಬೇಡ. ಇವುಗಳನ್ನು ಪಾಲಿಸುತ್ತಾ ಬಂದಲ್ಲಿ ಅಂತರಂಗವು ಬಹಿರಂಗವು ಶುದ್ಧಿಯಾಗಿರುವುದು. ಇದೇ ಮಾರ್ಗ ದೇವರನ್ನು ಒಲಿಸಿಕೊಳ್ಳುವುದು. ಆತ್ಮೋದ್ಧಾರಕ್ಕೆ, ಆತ್ಮಶುದ್ಧಿಗೆ ಇದೇ ಸರಳ ಮಾರ್ಗ ಎಂಬಂತೆ ಬಸವಣ್ಣ ತಿಳಿಸಿದ್ದಾರೆ. ಗುರೂಜಿ, ಎಲ್ಲ ಅನುಭಾವಿಗಳು ಮಾಡಿ ಮಾಡಿ ಎಂದು ಹೇಳುವಾಗ ಬಸವಣ್ಣನವರು ಮಾತ್ರ ಬೇಡ ಬೇಡ ಎಂದು ಹೇಳುತ್ತಿದ್ದಾರೆ. ಈ ವಚನದ ವಿಶೇಷತೆ ಏನು?
ನಿಮ್ಮ ಪ್ರಶ್ನೆ ಏನು? ಎಲ್ಲ ಅನುಭಾವಿಗಳು ಮಾಡಿ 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 ಅಂತ ಹೇಳ್ತಾರ, ಆದ್ರೆ ಇಲ್ಲಿ ಬಸವಣ್ಣನವ್ರು ಮಾತ್ರ ಯಾಕೆ ಬೇಡ ಬೇಡ ಅಂದಾರು ಅಂಥೇಳಿ ಅನ್ನುವಂಥದ್ದು ಒಂದು ಪ್ರಶ್ನೆ. ಅಯ್ಯ, ಆದರೆ ಈ ವಚನದ ವಿಶೇಷತೆ ಏನು? ಈ ವಚನ ನೋಡಲಿಕ್ಕೆ ಮತ್ತು ಹೇಳಲಿಕ್ಕೆ ಬಹಳಷ್ಟು ಸರಳವಾಗಿ ಕಂಡರೂ ಬಹಳ ಮಾರ್ಮಿಕವಾದಂಥ ಒಂದು ವಿಚಾರವನ್ನು ಈ ಬಸವಣ್ಣನವರು ಈ ವಚನದಲ್ಲಿ ತುಂಬಿದ್ದಾರೆ. ಎಷ್ಟು ಮಾರ್ಮಿಕವಾದಂಥ ಈ ವಚನ ಅದ ಅಂತಂದ್ರೆ, ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಮಾಡಬೇಕಾದದ್ದು ಏನೂ ಇಲ್ಲ, ಬರೇ ಬಿಡಬೇಕಾಗಿದ್ದು ಮಾತ್ರ ಇದೆ. ಏನು ಬಿಡಬೇಕಾಗ್ಯದ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ. ಇವನು ಎಲ್ಲಾನು ಬಿಟ್ರೆ ಸಾಕು, ನಿನ್ನ ಅಂತರಂಗ ಶುದ್ಧಿನೂ ಆಗತ್ತದ, ಅದರ ಜೊತೆಗೆ ಬಹಿರಂಗ ಶುದ್ಧಿನೂ ಆಗತ್ತದ. ಎಷ್ಟು ಸರಳವಾಗಿ ನಮ್ಮ ಬಸವಣ್ಣವ್ರ ಮಾತುಗಳು ಸಣ್ಣ ಮಕ್ಕಳು ಸದ್ಯಕ್ಕೆ, ಮುದ್ದು ಮಕ್ಕಳು ಸದ್ಯಕ್ಕೆ ಹೇಳುವಂಗ, ಇಷ್ಟಪಡುವಂಗ ಈ ವಚನಗಳನ್ನು ಬರೆದಿದ್ದಾರೆ. ಮತ್ತು ಅಷ್ಟ ಮಾರ್ಮಿಕವಾಗಿ ವಿಶೇಷತೆಯಿಂದ ಕೂಡಿದಂಥ ಇಂಥ ವಚನಗಳು ಬಹಳಷ್ಟು ಅದಾವ.
ಕಳಬೇಡ ಕೊಲಬೇಡ ಕಳಬೇಡ ಕೊಲಬೇಡ.